ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಈ ಹಿಂದೆ ಎಷ್ಟು ಅಂದರೆ ಪರಿಸರ ಅಧ್ಯಯನದ ಬಗ್ಗೆ ಈ ಹಿಂದೆ ಪಾಠವನ್ನು ಮಾಡಲಾಗಿದೆ. ಅದರಲ್ಲಿ ಕಲಿಕಾಫಲಗಳು 6 ಮುಗಿದಿವೆ. ಆ ಕಲಿಕಾಫಲಗಳಲ್ಲಿ ತುಂಬ ಪ್ರಶ್ನೆಗಳು ಮತ್ತು ಉತ್ತರಗಳು ಇದ್ದವು. ಈಗ ಕಲಿಕಾಫಲ 7. ಇಲ್ಲಿ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಹೋಗೋಣ ಬನ್ನಿ, ತಡ ಮಾಡದೆ. ಪ್ರಶ್ನೆ ನಂಬರ್ 1. ಪ್ರಶ್ನೆ ನಂಬರ್ 1, ಹುಡುಗನೊಬ್ಬ ಬಿಲ್ಲವನ್ನು ಬಳಸಿ ಗುರಿ ಇಟ್ಟು ಬಾಣವನ್ನು ಹೊಡೆದಿದ್ದಾನೆ. ಇಲ್ಲಿ ಶಕ್ತಿಯ ಪರಿವರ್ತನೆ. ಎ ಪವನ ಶಕ್ತಿಯು ಚಲನ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಬಿ ಪ್ರಚನ್ನ ಶಕ್ತಿ ಚಲನ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಸಿ ಪವನ ಶಕ್ತಿ ಸ್ನಾಯು ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಡಿ ಚಲನ ಶಕ್ತಿಯು ಸ್ನಾಯು ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಬಿ ಪ್ರಚನ್ನ ಶಕ್ತಿ ಚಲನ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಪ್ರಶ್ನೆ ನಂಬರ್ 2. ಪ್ರಶ್ನೆ ನಂಬರ್ 2. ಪ್ರಶ್ನೆ ನಂಬರ್ 2, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯು ಸ್ವಿಚ್ ಹಾಕಿದಾಗ ಬಿಸಿಯಾಗುತ್ತದೆ. ಇಲ್ಲಿ ಆದ ಶಕ್ತಿಯ ಪರಿವರ್ತನೆ. ಎ ವಿದ್ಯುತ್ ಶಕ್ತಿಯು ಉಷ್ಣ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಬಿ ಸ್ನಾಯು ಶಕ್ತಿಯು ಉಷ್ಣ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಸಿ ಉಷ್ಣ ಶಕ್ತಿಯು ಸ್ನಾಯು ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಡಿ ಉಷ್ಣ ಶಕ್ತಿಯು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ವಿದ್ಯುತ್ ಶಕ್ತಿಯು. ಇಲ್ಲಿ ಸರಿಯಾದ ಉತ್ತರ ವಿದ್ಯುತ್ ಶಕ್ತಿಯು ಉಷ್ಣ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ವಿದ್ಯುತ್ ಶಕ್ತಿಯು ಉಷ್ಣ ಶಕ್ತಿಯಾಗಿ ಪರಿವರ್ತನೆಯಾಗಿದೆ. ಪ್ರಶ್ನೆ ನಂಬರ್ 3, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಪ್ರಶ್ನೆ ನಂಬರ್ 3, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಎ ಮಿಕ್ಸರ್ ಗ್ರೈಂಡರ್, ಬಿ ವಿದ್ಯುತ್ ಒಲೆ, ಸಿ ಶುಷ್ಕಕೋಶ, ಡಿ ಬಲ್ಬ್. ಇಲ್ಲಿ ಸರಿಯಾದ ಉತ್ತರ ಸಿ ಶುಷ್ಕ ಕೋಶ. ಪ್ರಶ್ನೆ ನಂಬರ್ 4, ಭೂಮಿಯ ಮೇಲಿನ ಎಲ್ಲ ಶಕ್ತಿಗಳ ಮೂಲ ಆಕರ ಯಾವುದು? ಎ ನೀರು, ಬಿ ಗಾಳಿ, ಸಿ ಯಂತ್ರ, ಡಿ ಸೂರ್ಯ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಉತ್ತರ ಸೂರ್ಯ. ಈ ಮೇಲಿನ ಎಲ್ಲ ಶಕ್ತಿಗಳ ಮೂಲ ಆಕರ ಸೂರ್ಯ. ಪ್ರಶ್ನೆ ನಂಬರ್ 5. ಪ್ರಶ್ನೆ ನಂಬರ್ 5, ಆಣೆಕಟ್ಟಿನಲ್ಲಿ ಸಂಗ್ರಹವಾಗಿರುವ ನೀರು ಈ ಶಕ್ತಿಗೆ ಉದಾಹರಣೆಯಾಗಿದೆ. ಎ ಸೌರಶಕ್ತಿ, ಬಿ ಪವನಶಕ್ತಿ, ಸಿ ಪ್ರಚನ್ನ ಶಕ್ತಿ, ಡಿ ಯಾಂತ್ರಿಕ ಶಕ್ತಿ. ಇಲ್ಲಿ ಸರಿಯಾದ ಉತ್ತರ ಪ್ರಚನ್ನ ಶಕ್ತಿ. ಇಲ್ಲಿ ಸರಿಯಾದ ಉತ್ತರ ಪ್ರಚನ್ನ ಶಕ್ತಿ. ಪ್ರಶ್ನೆ ನಂಬರ್ 6, ಅಂಗೈಗಳನ್ನು ಪರಸ್ಪರ ಉಜ್ಜಿದಾಗ ಸ್ನಾಯು ಶಕ್ತಿಯು ಈ ಶಕ್ತಿಯಾಗಿ ಬದಲಾಗುತ್ತದೆ. ಎ ರಾಸಾಯನಿಕ ಶಕ್ತಿ, ಬಿ ಉಷ್ಣಶಕ್ತಿ, ಸಿ ಯಾಂತ್ರಿಕ ಶಕ್ತಿ, ಡಿ ಚಲನಶಕ್ತಿ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಉಷ್ಣ ಶಕ್ತಿ. ಸಾಗರದ ಅಲೆಗಳಿಂದ ಉಂಟಾಗುವ ಶಕ್ತಿ. ಎ ಭರತ ಶಕ್ತಿ, ಬಿ ಪ್ರಚನ್ನ ಶಕ್ತಿ, ಸಿ ಪವನ ಶಕ್ತಿ, ಡಿ ಯಾಂತ್ರಿಕ ಶಕ್ತಿ. ಇಲ್ಲಿ ಸರಿಯಾದ ಉತ್ತರ ಸಾಗರದ ಅಲೆಗಳಿಂದ ಉಂಟಾಗುವ ಶಕ್ತಿ. ಆದರೆ ಇದು ಯಾಕೋ ಉತ್ತರ ಸರಿ ಅನಿಸ್ತಾ ಇಲ್ಲ. ಆದರೆ ನಿಮಗೆ ಈಗ ನಾನು ಹೇಳ್ತಾ ಇರೋದು ಭರತ ಶಕ್ತಿ ಅಂತ ಕೊಟ್ಟಿದ್ದಾರೆ, ಆದರೆ ನನಗೆ ಅದು ಅನಿಸ್ತಾ ಇಲ್ಲ. ಬಟ್ ನನಗೆ ಪ್ರಚಂಡ ಶಕ್ತಿ ಅನಿಸ್ತಾ ಇದೆ. ನೋಡೋಣಂತೆ, ಇದರದ್ದು ನಾನು ಮತ್ತೆ ನೆಕ್ಸ್ಟ್ ವಿಡಿಯೋ ಹೇಳೋ ಮುಂದೆ ಇದರದ್ದು ಕ್ಲಿಯಾರಿಟಿಯನ್ನು ಹೇಳ್ತಾ ಹೋಗ್ತೇನೆ. ಇಲ್ಲಿ ಕೆ ಆನ್ಸರನ್ನು ಭರತ ಶಕ್ತಿ ಅಂತಲೇ ಕೊಟ್ಟಿದ್ದಾರೆ, ಹಾಗಾಗಿ ಇದನ್ನು ಹೇಳಬೇಕಾಗಿದೆ. ನೆಕ್ಸ್ಟ್ ಪ್ರಶ್ನೆ ನಂಬರ್ 8. ಪ್ರಶ್ನೆ ನಂಬರ್ 8, ಉಷ್ಣಶಕ್ತಿ. ಪ್ರಶ್ನೆ ನಂಬರ್ 8, ವಿದ್ಯುತ್ ಸ್ಥಾವರದಲ್ಲಿ ಇದನ್ನು ಉರುವಲಾಗಿ ಬಳಸುತ್ತಾರೆ. ಯಾವುದು? ವಿದ್ಯುತ್, ಡೀಸೆಲ್, ಸೌದೆ, ಕಲ್ಲಿದ್ದಲು. ಎಲ್ಲರಿಗೂ ಗೊತ್ತಿರುವಂಥದ್ದು ಕಲ್ಲಿದ್ದಲು. ಇದನ್ನು ವಿದ್ಯುತ್ ಸ್ಥಾವರಗಳಲ್ಲಿ ಇದನ್ನು ಉರುವಲಾಗಿ ಬಳಸ್ತಾರೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಕಲಿಕಾಫಲ 8. ಕಲಿಕಾಫಲ 8, ಪ್ರಶ್ನೆ ನಂಬರ್ 1. ಪ್ರಶ್ನೆ ನಂಬರ್ 1, ನೀರಿನ ಘಟಕಾಂಶಗಳು ಹೈಡ್ರೋಜನ್ ಮತ್ತು ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್, ಕಾರ್ಬನ್ ಮತ್ತು ಆಕ್ಸಿಜನ್, ಹೈಡ್ರೋಜನ್ ಮತ್ತು ನೈಟ್ರೋಜನ್. ನೀರಿನ ಘಟಕಾಂಶಗಳು ಯಾವುವು? ಹೈಡ್ರೋಜನ್ ಮತ್ತು ಆಕ್ಸಿಜನ್, ಹೈಡ್ರೋಜನ್ ಆಕ್ಸಿಜನ್. ಬಿ ಉತ್ತರ ಹೈಡ್ರೋಜನ್ ಆಕ್ಸಿಜನ್. ಪ್ರಶ್ನೆ ನಂಬರ್ 2, ಸಂಯುಕ್ತ ವಸ್ತುವಿನಲ್ಲಿನ ಕಣಗಳು. ಎ ಘಟಕಗಳು ಮೂಲ ಗುಣಗಳನ್ನು ಉಳಿಸಿಕೊಂಡಿರುತ್ತವೆ. ಬಿ ಸರಳ ವಿಧಾನದಿಂದ ಘಟಕಗಳನ್ನು ಬೇರ್ಪಡಿಸುತ್ತವೆ. ಸಿ ಘಟಕಗಳು ನಿರ್ದಿಷ್ಟ ಅನುಪಾತದಲ್ಲಿ ಸೇರಿರುವುದಿಲ್ಲ. ಡಿ ಘಟಕಗಳ ರಾಸಾಯನಿಕವಾಗಿ ಬೆರೆತಿರುತ್ತವೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಘಟಕಗಳು ರಾಸಾಯನಿಕವಾಗಿ ಬೆರೆತಿರುತ್ತವೆ. ಘಟಕಗಳು ರಾಸಾಯನಿಕವಾಗಿ ಬೆರೆತಿರುತ್ತವೆ. ಸರಿಯಾದ ಉತ್ತರ ಡಿ. ಪ್ರಶ್ನೆ ನಂಬರ್ 3, ಅಡುಗೆ ಮನೆಯಲ್ಲಿ ಮಾಡುತ್ತಿರುವ ಅಡುಗೆ ಪರಿಮಳ ಮನೆಯ ತುಂಬ ಆವರಿಸಿದೆ. ಇದಕ್ಕೆ ಕಾರಣವೇನು? ಘನ ವಸ್ತುಗಳಲ್ಲಿ ಕಣಗಳು ಒತ್ತೊತ್ತಾಗಿರುವುದರಿಂದ. ಬಿ ಅನಿಲದಲ್ಲಿ ಶಾಖ ಕೊಟ್ಟಾಗ ಕಣಗಳು ಹೆಚ್ಚಾಗುವುದು. ಸಿ ಅಡುಗೆ ಮನೆಯ ಚಿಕ್ಕದಾಗಿರುವುದರಿಂದ. ಡಿ ಅನಿಲವು ಸುಲಭವಾಗಿ ಪ್ರಸರಣವಾಗುವುದರಿಂದ. ಇಲ್ಲಿ ಸರಿಯಾದ ಉತ್ತರ ಅನಿಲವು ಸುಲಭವಾಗಿ ಪ್ರಸರಣವಾಗಿರುವುದರಿಂದ ಏನಾಗ್ತದೆ? ಮನೆಯಲ್ಲಿ ಮಾಡುತ್ತಿರುವ ಅಡುಗೆ ಪರಿಮಳ ಮನೆಯ ತುಂಬ ಆವರಿಸುತ್ತದೆ. ಸರಿಯಾದ ಉತ್ತರ ಡಿ. ಪ್ರಶ್ನೆ ನಂಬರ್ 4, ಅನಿಲ ಸ್ಥಿತಿಯನ್ನು ಪ್ರತಿನಿಧಿಸುವ ಸರಿಯಾದ ಜೋಡಿ. ಎ ಪೆನ್ನು ಮತ್ತು ಪುಸ್ತಕ, ಬಿ ಹಾಲು ಮತ್ತು ಮೊಸರು, ಸಿ ನೀರಾವಿ ಮತ್ತು ಹೊಗೆ, ಡಿ ಲೋಟ ಮತ್ತು ಹೊಗೆ. ಇಲ್ಲಿ ಅನಿಲ ಸ್ಥಿತಿಯನ್ನು ಪ್ರತಿನಿಧಿಸುವ ಸರಿಯಾದ ಜೋಡಿ ಅಂತ ಹೇಳಿದ್ದಾರೆ. ಅನಿಲ ಸ್ಥಿತಿ ಮಾತ್ರ ಗೊತ್ತಾಗಬೇಕು ಅದರಿಂದ. ಪೆನ್ನು ಮತ್ತು ಪುಸ್ತಕನೂ ಆಗಲ್ಲ, ಹಾಲು ಮತ್ತು ಮೊಸರನ್ನು ಕೂಡ ಏನಾಗೋದಿಲ್ಲ. ನೀರಾವಿ ಮತ್ತು ಹೊಗೆ ಮತ್ತು ಲೋಟ ಮತ್ತು ಹೊಗೆ, ಇದರಲ್ಲಿ ಎರಡಿದ್ದಾವೆ. ಇಲ್ಲಿ ಏನು ಕೇಳಿದ್ದಾರೆ? ಅನಿಲ ಅಂತ ಅನಿಲವನ್ನು ಪ್ರತಿನಿಧಿಸುವ ಅಂದರೆ ಲೋಟ ಇದೆ, ಇದರಲ್ಲಿ ಕೂಡ ಬರೋದಿಲ್ಲ. ಹಾಗಾಗಿ ನೀರಾವಿ ಮತ್ತು ಹೊಗೆ ಸರಿಯಾದ ಉತ್ತರ. ಸರಿಯಾದ ಉತ್ತರ ಸಿ ನೀರಾವಿ ಮತ್ತು ಹೊಗೆ. ಪ್ರಶ್ನೆ ನಂಬರ್ 5, ವಸ್ತು ಮತ್ತು ಅದರ ಲಕ್ಷಣಗಳನ್ನು ತೋರಿಸುವ ಸರಿಯಾದ ಜೋಡಿ. ಕಲ್ಲು ಮೃದುವಾಗಿದ್ದು ಮುಳುಗುತ್ತದೆ. ಬಿ ಸ್ಪಂಜು ಭಾರವಿದ್ದು ತೇಲುತ್ತದೆ. ಸಿ ಪೆಟ್ರೋಲ್ ಗಟ್ಟಿಯಾಗಿದ್ದು ಹರಿಯುವುದಿಲ್ಲ. ಡಿ ಇಟ್ಟಿಗೆ ಗಟ್ಟಿಯಾಗಿದ್ದು ಮುಳುಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಡಿ ಉತ್ತರ ಸರಿಯಾಗಿದೆ, ಇಟ್ಟಿಗೆ ಗಟ್ಟಿಯಾಗಿದ್ದು ಮುಳುಗುತ್ತದೆ. ಪ್ರಶ್ನೆ ನಂಬರ್ 6, ಇವುಗಳಲ್ಲಿ ದ್ರವರೂಪದ ಮೂಲ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಎ ಹಾಲು, ಬಿ ಪಾದರಸ, ಸಿ ಪೆಟ್ರೋಲ್, ಡಿ ಎಲ್ಲವೂ. ಸರಿಯಾದ ಉತ್ತರ ಡಿ ಎಲ್ಲವೂ.
ಇವುಗಳಲ್ಲಿ ದ್ರವರೂಪದ ಮೂಲ ವಸ್ತು ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಪಾದರಸ ಆಗ್ತದೆ. ಸರಿಯಾದ ಉತ್ತರ ಪಾದರಸ ಆಗ್ತದೆ. ಪ್ರಶ್ನೆ ನಂಬರ್ 7, ಈ ಸಂಪನ್ಮೂಲವು ಬಳಸಿದಂತೆ ಮುಗಿದು ಹೋಗುವುದಿಲ್ಲ. ಈ ಪ್ರಶ್ನೆ ಮೊನ್ನೆ 2025ಕ್ಕೆ TETಗೆ ಬಿದ್ದಿರುವಂಥ ಪ್ರಶ್ನೆ. ಈ ಸಂಪನ್ಮೂಲವು ಬಳಸಿದಂತೆ ಮುಗಿದು ಹೋಗುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇಲ್ಲಿ ಏನಿದೆ ಅಂತ ಗೊತ್ತು ಮಾಡ್ಕೋಬೇಕು. ಎ ಸೌರಶಕ್ತಿನ, ಬಿ ಕಲ್ಲಿದ್ದಲನ, ಸಿ ಪೆಟ್ರೋಲಿಯಮ್ಮ, ಡಿ ಖನಿಜಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಸೌರಶಕ್ತಿ. ಉತ್ತರ ಎ, ಉತ್ತರ ಎ, ಉತ್ತರ ಎ ಸೌರಶಕ್ತಿ. ಪ್ರಶ್ನೆ ನಂಬರ್ 8, ರಾಜು ಶಾಲೆಯಲ್ಲಿ ಹಾಲನ್ನು ಲೋಟಕ್ಕೆ ಹಾಕಿಕೊಂಡು ಕುಡಿಯುವಾಗ ಹೀಗೆ ಯೋಚಿಸುತ್ತಾನೆ. ದ್ರವಕ್ಕೆ ನಿರ್ದಿಷ್ಟ ಆಕಾರವಿದೆ, ಲೋಟದ ಆಕಾರವನ್ನು ಹೊಂದುತ್ತದೆ. ಬಿ ಆಕಾರವಿದೆ, ಲೋಟದ ಆಕಾರವನ್ನು ಹೊಂದುವುದಿಲ್ಲ. ಸಿ ಆಕಾರವಿಲ್ಲ, ಲೋಟದ ಆಕಾರವನ್ನು ಹೊಂದುತ್ತದೆ. ಡಿ ಆಕಾರವಿರಲಿಲ್ಲ, ಲೋಟದ ಆಕಾರವನ್ನು ಹೊಂದುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಕಾರವಿಲ್ಲ, ಆದರೆ ಲೋಟದ ಆಕಾರವನ್ನು ಹೊಂದುತ್ತದೆ. ಸರಿಯಾದ ಉತ್ತರ ಸಿ, ಲೋಟದ ಆಕಾರವನ್ನು ಹೊಂದುತ್ತದೆ. ಆಕಾರವಿಲ್ಲ ಆದರೂ ಕೂಡ ಲೋಟದ ಆಕಾರ ತಾನು ಅನಿಲ ಇತ್ತು ಅಂದರೆ ಏನು ಮಾಡ್ತದೆ, ತನ್ನ ಮೂಲ ಸ್ಥಾನವನ್ನು ಬಿಟ್ಟು ಯಾವ ಸ್ಥಾನದಲ್ಲಿ ಅದು ಹಾಕಿರ್ತಾರೋ ಅದೇ ಸ್ಥಾನವನ್ನು ತೋರಿಸ್ತಾ ಇದೆ. ಪ್ರಶ್ನೆ ನಂಬರ್ 9, ಬಟ್ಟೆಗೆ ಹಾಕುವ ನೀಲಿವನ್ನು ಒಂದು ಬಕೆಟ್ ನೀರಿನಲ್ಲಿ ಹಾಕಿ ಕಲಕಿದಾಗ ಇಡೀ ನೀರೇ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಇದಕ್ಕೆ ಉದಾಹರಣೆ: ಎ ನೀರು ಉಜಾಲದಲ್ಲಿ ಕರಗುತ್ತದೆ, ಬಿ ಉಜಾಲವು ನೀರಿನಲ್ಲಿ ಕರಗುತ್ತದೆ, ಸಿ ಹೊಸ ವಸ್ತು ಉತ್ಪನ್ನವಾಗುತ್ತದೆ, ಡಿ ಕೇವಲ ನಮ್ಮ ಕಣ್ಣುಗಳಿಗೆ ಹಾಗೆ ಕಾಣುತ್ತದೆ. ಇಲ್ಲಿ ಸರಿಯಾದ ಉತ್ತರ ಉಜಾಲವು ನೀರಿನಲ್ಲಿ ಉಜಾಲವು ನೀರಿನಲ್ಲಿ ಕರಗುತ್ತದೆ. ಸರಿಯಾದ ಉತ್ತರ ಬಿ ಉಜಾಲವು ನೀರಿನಲ್ಲಿ ಕರಗುತ್ತದೆ. ಪ್ರಶ್ನೆ ನಂಬರ್ 10. ಪ್ರಶ್ನೆ ನಂಬರ್ 10, ನೀರು ತುಂಬಿದ ಜಾಡಿಯಲ್ಲಿ ಒಂದು ಚಿಟಿಕೆ ಉಪ್ಪು ಅಥವಾ ಸಕ್ಕರೆ ಪುಡಿಯನ್ನು ಹಾಕಿದಾಗ ನೀರು ಹೊರ ಚೆಲ್ಲುವುದಿಲ್ಲ. ಏಕೆಂದರೆ ಎ ನೀರಿಗೆ ನಿರ್ದಿಷ್ಟ ಆಕಾರ ಇರುವುದಿಲ್ಲ, ಬಿ ನೀರಿಗೆ ನಿರ್ದಿಷ್ಟ ಗಾತ್ರವಿಲ್ಲದಿರುವುದು, ಸಿ ನೀರಿನ ಅಣುಗಳ ನಡುವೆ ಸ್ಥಳಾವಕಾಶ ಇರುವುದರಿಂದ, ಡಿ ನೀರಿಗೆ ಮೇಲ್ಮುಖ ಒತ್ತಡ ಇರುವುದರಿಂದ. ಇಲ್ಲಿ ಸರಿಯಾದ ಉತ್ತರ ನೀರಿನ ಅಣುಗಳ ನಡುವೆ ಸ್ಥಳಾವಕಾಶ ಇದೆ. ನೀರಿನ ಅಣುಗಳ ನಡುವೆ ಸ್ಥಳಾವಕಾಶ ಇದೆ. ಇಲ್ಲಿ ಸರಿಯಾದ ಉತ್ತರ ಸಿ ಉತ್ತರ, ನೀರಿನ ಅಣುಗಳ ನಡುವೆ ಸ್ಥಳಾವಕಾಶ ಇರುವುದರಿಂದ. ಪ್ರಶ್ನೆ ನಂಬರ್ 11, 1 ಕೆಜಿ ಹತ್ತಿಯು 1 ಕೆಜಿ ತೂಕ ಅಕ್ಕಿಯನ್ನು ಹೋಲಿಸಿದಾಗ 1 ಕೆಜಿ ಹತ್ತಿಯು 1 ಕೆಜಿ ಅಕ್ಕಿಯನ್ನು ಹೋಲಿಸಿದಾಗ ಇವೆರಡರಲ್ಲಿ ಒಂದೇ ಪ್ರಮಾಣದ ದ್ರವ್ಯರಾಶಿ ಇದೆ. ಬಿ ಅಕ್ಕಿಯು ಹತ್ತಿಗಿಂತ ಹೆಚ್ಚಿನ ದ್ರವ್ಯರಾಶಿ ಹೊಂದಿದೆ. ಸಿ ಹತ್ತಿಯು ಅಕ್ಕಿಗಿಂತ ಹೆಚ್ಚಿನ ದ್ರವ್ಯರಾಶಿಯನ್ನು ಹೊಂದಿದೆ. ಡಿ ಇವೆರಡರ ದ್ರವ್ಯರಾಶಿಯನ್ನು ಹೋಲಿಸಲು ಸಾಧ್ಯವಿಲ್ಲ.
ಇಲ್ಲಿ ಸರಿಯಾದ ಉತ್ತರ ಇವೆರಡರಲ್ಲಿ ಒಂದೇ ಪ್ರಮಾಣದ ದ್ರವ್ಯರಾಶಿ ಇದೆ ಅಂತ ಇದೆ. ದ್ರವ್ಯರಾಶಿ ಇದೆ. 1 ಕೆಜಿ ಹತ್ತಿಯು ಮತ್ತು 1 ಕೆಜಿ ಅಕ್ಕಿ. ಹಕ್ಕಿಯ ದ್ರವ್ಯರಾಶಿ ದೊಡ್ಡದಾಗ್ತದೆ. ಎರಡರಲ್ಲಿ ಒಂದೇ ಪ್ರಮಾಣದ ದ್ರವ್ಯರಾಶಿ ಇದೆ ಅಂತ ಕೆ ಆನ್ಸರಲ್ಲಿದೆ. ಆದರೆ ಹತ್ತಿಯು ಅಕ್ಕಿಗಿಂತ ಹೆಚ್ಚಿನ ದ್ರವ್ಯರಾಶಿಯನ್ನು ಕಾಣಿಸ್ತದೆ. ಬಟ್ ಉತ್ತರ ಎರಡರಲ್ಲಿ ಒಂದೇ ಪ್ರಮಾಣದ ದ್ರವ್ಯರಾಶಿ ಇದೆ ಅಂತ ಕೊಟ್ಟಿದ್ದಾರೆ. ನಾನು ಇದನ್ನೇ ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ 12ನೇ ಪ್ರಶ್ನೆ, 3 ಗೋಲಿಗಳನ್ನು ನೀನು ತುಂಬಿದ ಬೀಕರ್ ಒಳಗೆ ಹಾಕಿದಾಗ ನೀರು ಹೊರ ಚೆಲ್ಲುತ್ತದೆ. ಇದಕ್ಕೆ ಕಾರಣ ದ್ರವದಲ್ಲಿ ಅಣುಗಳು ಒತ್ತೊತ್ತಾಗಿದ್ದು ಗೋಲಿಗೆ ಜಾಗವನ್ನು ಬಿಟ್ಟುಕೊಡುವುದಿಲ್ಲ. ಗೋಲಿಗಳಿಗೆ ನಿರ್ದಿಷ್ಟ ಗಾತ್ರವಿದ್ದು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆ. ಗೋಲಿಗಳು ನೀರಿನಲ್ಲಿ ಕರಗಿ ನೀರಿನ ಪ್ರಮಾಣ ಹೆಚ್ಚಾಗುತ್ತದೆ. ಗೋಲಿಗಳು ನೀರಿನ ಮೇಲ್ಮುಖ ಒತ್ತಡದಿಂದ ಒಳಗೆ ಇಳಿದಿಡುತ್ತವೆ. ಇಲ್ಲಿ ಗೋಲಿಗಳಿಗೆ ನಿರ್ದಿಷ್ಟ ಗಾತ್ರವಿದ್ದು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಇದು ಸರಿಯಾದ ಉತ್ತರ. ಗೋಲಿಗಳಿಗೆ ಏನಾಗಿದೆ? ನಿರ್ದಿಷ್ಟ ಗಾತ್ರವಿದ್ದು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಸರಿಯಾದ ಉತ್ತರ ಬಿ. ಪ್ರಶ್ನೆ ನಂಬರ್ 13, ಹೆಚ್ಚು ಮಚ್ಚು ಅಥವಾ ಕಬ್ಬಿಣದ ಆಯುಧಗಳನ್ನು ಮಾಡುವವರು ಮೊದಲು ಕಬ್ಬಿಣವನ್ನು ಕಾಯಿಸಲು ಕಾರಣ? ಎ ಕಬ್ಬಿಣವನ್ನು ಗಡಸು ಮಾಡಲು, ಬಿ ಕಾಯಿಸುವುದರಿಂದ ಕಬ್ಬಿಣದ ತೂಕ ಹೆಚ್ಚಾಗುತ್ತದೆ, ಸಿ ಕಾಯಿಸುವುದರಿಂದ ಕಬ್ಬಿಣ ಮೃದುವಾಗುತ್ತದೆ, ಡಿ ಕಬ್ಬಿಣ ಒಂದು ಕೆಂಪು ಬಣ್ಣಕ್ಕೆ ಬರಲು ಎಂದು. ಇಲ್ಲಿ ಸರಿಯಾದ ಉತ್ತರ ಕಬ್ಬಿಣ ಕಾಯಿಸುವುದರಿಂದ ಮೃದುವಾಗುತ್ತದೆ. ಸರಿಯಾದ ಉತ್ತರ ಸಿ. ಪ್ರಶ್ನೆ ನಂಬರ್ 14. ಪ್ರಶ್ನೆ ನಂಬರ್ 14, ಅಡುಗೆ ಮನೆಯಲ್ಲಿ ಕಂಡುಬರುವ ಸಂಯುಕ್ತ ವಸ್ತು? ಎ ಅಡುಗೆ ಉಪ್ಪು, ಬಿ ಅಲ್ಯೂಮಿನಿಯಂ, ಸಿ ತೊಗರಿಬೇಳೆ, ಡಿ ಅರಿಶಿನ ಪುಡಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಅಡುಗೆ ಉಪ್ಪು. ಪ್ರಶ್ನೆ ನಂಬರ್ 15, ಅಡುಗೆ ಮನೆಯಲ್ಲಿ ಬಳಸುವ ಸೋಡಿಯಂ ಕ್ಲೋರೈಡ್ ಎಂಬ ಈ ರಾಸಾಯನಿಕ ವಸ್ತುವಿನ ಸಾಮಾನ್ಯ ಹೆಸರು? ಎ ಸಕ್ಕರೆ, ಬಿ ಬೇಕಿಂಗ್ ಸೋಡಾ, ಸಿ ಅಡುಗೆ ಉಪ್ಪು, ಡಿ ಜೇನುತುಪ್ಪ. ಇಲ್ಲಿ ಸರಿಯಾದ ಉತ್ತರ ಉಪ್ಪು. ಸರಿಯಾದ ಉತ್ತರ ಅಡುಗೆ ಉಪ್ಪು. ಪ್ರಶ್ನೆ ನಂಬರ್ 16, ಅಡುಗೆ ಉಪ್ಪನ್ನು ಸಮುದ್ರದ ನೀರಿನಿಂದ ಈ ವಿಧಾನದಿಂದ ತಯಾರಿಸುತ್ತಾರೆ. ಎ ಬಟ್ಟಿ ಇಳಿಸುವುದು, ಬಿ ಸಾಂದ್ರೀಕರಣ, ಸಿ ಉತ್ಪತನ, ಡಿ ಆವೀಕರಣ. ಇಲ್ಲಿ ಸರಿಯಾದ ಉತ್ತರ ಡಿ ಆವೀಕರಣ. ಉತ್ತರ ಡಿ ಆವೀಕರಣ. ಪ್ರಶ್ನೆ ನಂಬರ್ 17. ಪ್ರಶ್ನೆ ನಂಬರ್ 17, ಆವೀಕರಣ ವಿಧಾನದಿಂದ ಅಡುಗೆಯಲ್ಲಿ ಬಳಸುವ ಈ ವಸ್ತುವನ್ನು ತಯಾರಿಸಲಾಗುತ್ತದೆ. ಸಕ್ಕರೆ, ಬಿ ಬೇಕಿಂಗ್ ಸೋಡಾ, ಸಿ ಅಡುಗೆ ಉಪ್ಪು, ಡಿ ಬೆಲ್ಲ. ಇಲ್ಲಿ ಸರಿಯಾದ ಉತ್ತರ ಅಡುಗೆ ಉಪ್ಪು. ಪ್ರಶ್ನೆ ನಂಬರ್ 18, ಇವುಗಳಲ್ಲಿ ಸಂಯುಕ್ತ ವಸ್ತು ಯಾವುದು? ಎ ಅಡುಗೆ ಉಪ್ಪು, B oxygen, D nitrogen, C nitrogen, D hydrogen. ಇಲ್ಲಿ ಸರಿಯಾದ ಉತ್ತರ ಎ ಅಡುಗೆ ಉಪ್ಪು ಸರಿಯಾದ ಉತ್ತರ. ಕಲಿಕಾಫಲ 9. ಪ್ರಶ್ನೆ ನಂಬರ್ 1, ಈ ಚಿತ್ರದಲ್ಲಿರುವ ಪ್ರಯೋಗದ ಹೆಸರು? ಎ ಬಾಷ್ಪೀಭವನ, ಸಿ ಬಿ ಎ ಬಾಷ್ಪೀಭವನ, ಬಿ ಆವೀಕರಣ, ಸಿ ಸಾಂದ್ರೀಕರಣ, ಡಿ ಡಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ. ಇಲ್ಲಿ ಚಿತ್ರವನ್ನು ನೋಡಿದ್ರೇ ಗೊತ್ತಾಗೋದು ಏನು ಅಂತ. ಇಲ್ಲಿ ಸರಿಯಾದ ಉತ್ತರ ಬಾಷ್ಪೀಭವನ, ಬಾಷ್ಪೀಕರಣ. ಉತ್ತರ ಸರಿಯಾದದ್ದು ಬಾಷ್ಪೀಕರಣ. ಪ್ರಶ್ನೆ ನಂಬರ್ 2, ಸಮುದ್ರದ ನೀರಿನಿಂದ ಉಪ್ಪನ್ನು ತಯಾರಿಸುವ ವಿಧಾನ. ಎ ಉತ್ಪತನ, ಬಿ ಆವೀಕರಣ, ಸಿ ಸಾಂದ್ರೀಕರಣ, ಡಿ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಬಿ ಆವೀಕರಣ. ಪ್ರಶ್ನೆ ನಂಬರ್ 3. ಪ್ರಶ್ನೆ ನಂಬರ್ 3, ಚಿತ್ರದಲ್ಲಿ ಕಾಣುತ್ತಿರುವ ನೈಸರ್ಗಿಕ ಕ್ರಿಯೆ ಅಂತ ಕೇಳಿದ್ದಾರೆ. ಎ ಬಾಷ್ಪೀಕರಣ, ಬಿ ಸಾಂದ್ರೀಕರಣ, ಸಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ, ಡಿ ಮೊಳಕೆ ಒಡೆಯುವಿಕೆ. ಇಲ್ಲಿ ಸರಿಯಾದ ಉತ್ತರ ಡಿ ಮೊಳಕೆ ಒಡೆಯುವಿಕೆ. ಪ್ರಶ್ನೆ ನಂಬರ್ 4, ರಾಮು ಬ್ರೆಡ್ ಅನ್ನು ಅಂಗಡಿಯಿಂದ ಖರೀದಿಸಿ ತಂದು 4-5 ದಿನಗಳ ನಂತರ ಸೇವನೆಗಾಗಿ ನೋಡಿದಾಗ ಬ್ರೆಡ್ ಮೇಲೆ ಕಪ್ಪು ಕಲೆಗಳೊಂದಿಗೆ ಸೇವನೆಗೆ ಯೋಗ್ಯವಾಗಿಲ್ಲದಿರುವಂತಹ ಇರುವ ಸಂಗತಿಯನ್ನು ಗಮನಿಸುತ್ತಾನೆ. ಇದಕ್ಕೆ ಕಾರಣ? ಎ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆಯಿಂದ ಬ್ರೆಡ್ ಹಾಳಾಗಿರುವುದು, ಬಿ ಬ್ರೆಡ್ನ ಮೌಲ್ಯವರ್ಧನೆಯಾಗುವುದು, ಸಿ ಬ್ರೆಡ್ ಸೇವನೆಗೆ ಯೋಗ್ಯವಾಗಿರುವುದು, ಡಿ ಯಾವುದೇ ಬದಲಾವಣೆಯಾಗಿರುವುದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆಯಿಂದ ಬ್ರೆಡ್ ಹಾಳಾಗುವುದು. ಇಲ್ಲಿ ಸರಿಯಾದ ಉತ್ತರ ಎ ಉತ್ತರ. ಪ್ರಶ್ನೆ ನಂಬರ್ 5. ಪ್ರಶ್ನೆ ನಂಬರ್ 5. ಪ್ರಶ್ನೆ ನಂಬರ್ 5, ರಮೇಶ್ ವಿವಿಧ ಬೀಜಗಳನ್ನು ಸಂಗ್ರಹಿಸಿ ತನ್ನ ಜಮೀನಿನಲ್ಲಿ ನಾಟಿ ಮಾಡಿರುತ್ತಾನೆ. ಅವುಗಳ ಮೊಳಕೆ ಒಡೆಯುವ ಕಾಲಾವಧಿ ಅಂದರೆ ದಿನಗಳಲ್ಲಿ ದಾಖಲಿಸಿಕೊಂಡು ಸ್ತಂಭ ನಕ್ಷೆಯಲ್ಲಿ ತೋರಿಸಿದ್ದಾನೆ. ಇವುಗಳ ಆಧಾರದಲ್ಲಿ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೊಳಕೆ ಒಡೆಯಲು ತೆಗೆದುಕೊಳ್ಳುವ ಕಾಲ ಅಂತ ಕೊಟ್ಟಿದ್ದಾರೆ. ರಾಗಿ 0, ಮಾವು ರಾಗಿ 0ದಿಂದ ಅಂದರೆ 20ರ ಒಳಗಡೆ ಇದೆ. ಮಾವು ಏನಾಗಿದೆ? 20 ಮತ್ತು 40ರ ನಡುವೆ ಇದೆ. ಅಡಿಕೆ ಏನಿದೆ ಅಂದರೆ 80ರ ಮೇಲೆ ಇದೆ. ತೆಂಗು 120ಕ್ಕೆ ಹೋಗಿದೆ. ಇಲ್ಲಿ ಇದಕ್ಕೆ ಪ್ರಶ್ನೆ ಕೊಟ್ಟಿದ್ದಾರೆ, ಮೊಳಕೆ ಒಡೆಯಲು ಕಡಿಮೆ ಅವಧಿ ತೆಗೆದುಕೊಳ್ಳುವ ಬೀಜ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಅತಿ ಕಡಿಮೆಯಾಗಿ ಬೀಜ ಯಾವುದು ಅಂತಂದರೆ ರಾಗಿ ಅಂತ ಇದೆ ನೋಡಿ ಉತ್ತರ. ಸರಿಯಾದ ಉತ್ತರ ಯಾವುದು? ರಾಗಿ. ಸರಿಯಾದ ಉತ್ತರ ರಾಗಿ. ಮೊಳಕೆ ಒಡೆಯಲು ಹೆಚ್ಚು ಅವಧಿ ತೆಗೆದುಕೊಳ್ಳುವ ಬೀಜ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಹೆಚ್ಚು ಅವಧಿ ತೆಗೆದುಕೊಳ್ಳುವ ಅವಧಿ ತೆಂಗು. ಪ್ರಶ್ನೆ ನಂಬರ್ 6, ಸುರೇಶನು ಸಂತೆಯಿಂದ ವಿವಿಧ ವಸ್ತುಗಳನ್ನು ಖರೀದಿಸಿ ಕೆಲವು ದಿನಗಳ ಕಾಲ ಬಳಸದೆ ಹಾಗೆ ತೆರೆದಿಟ್ಟನು. ಅವುಗಳು ಹಾಳಾಗಲು ತೆಗೆದುಕೊಳ್ಳುವ ದಿನಗಳನ್ನು ದಾಖಲಿಸಿ ಸ್ತಂಭ ನಕ್ಷೆಯ ಮೂಲಕ ವ್ಯಕ್ತಪಡಿಸಿದ್ದಾನೆ. ಹಾಳಾಗಲು ತೆಗೆದುಕೊಳ್ಳುವ ದಿನಗಳು: ಮೊಟ್ಟೆ 20ರಿಂದ 30, ಆಲೂಗಡ್ಡೆ 30ರಿಂದ 40, ಈರುಳ್ಳಿ 90 ದಿನ, ಪಾಲಕ್ ಸೊಪ್ಪು 1ರಿಂದ 0ಯಿಂದ ಸ್ಟಾರ್ಟ್ ಆಗಿದೆ, ಟೊಮೆಟೊ ಅಂದರೆ 10ರ ಸಮೀಪ. ಇಲ್ಲಿ ಈ ಸ್ತಂಭ ನಕ್ಷೆಯ ಆಧಾರದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹಾಳಾಗಲು ಅತಿ ಕಡಿಮೆ ಸಮಯವನ್ನು ತೆಗೆದುಕೊಂಡ ಸಾಮಗ್ರಿ ಯಾವುದು ಅಂತಂದರೆ ಅತಿ ಕಡಿಮೆ ತೆಗೆದುಕೊಂಡ ಸಾಮಗ್ರಿ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಪಾಲಕ್ ಸೊಪ್ಪು. ಓಕೆನಾ?
ಪ್ರಶ್ನೆ ನಂಬರ್ ಹಾಳಾಗಲು ಅತಿ ಹೆಚ್ಚು ಸಮಯ ತೆಗೆದುಕೊಂಡ ಸಾಮಗ್ರಿ ಯಾವುದು ಅಂತ ಕೇಳಿದ್ದಾರೆ. ಅತ್ಯಂತ ಹೆಚ್ಚು ಸಮಯವನ್ನು ತೆಗೆದುಕೊಂಡಿರುವುದು ಮೊಟ್ಟೆನ, ಆಲೂಗಡ್ಡೆನ, ಪಾಲಕ್ ಸೊಪ್ಪುನ, ಈರುಳ್ಳಿನ? ಇಲ್ಲಿ ಸರಿಯಾದ ಉತ್ತರ ಡಿ ಉತ್ತರ, ಅತ್ಯಂತ ಹೆಚ್ಚು ಸಮಯವನ್ನು ತೆಗೆದುಕೊಂಡಿದೆ. ಒಂದು ತಿಂಗಳ ಅವಧಿಗಿಂತಲೂ ಹೆಚ್ಚು ಸಮಯದವರೆಗೆ ಶೇಖರಿಸಿ ಇಡಬಹುದು ಬಳಸಬಹುದಾದ ಆಹಾರ ಸಾಮಗ್ರಿ ಯಾವುದು? ಮೊಟ್ಟೆನ, ಪಾಲಕ್ ಸೊಪ್ಪುನ, ಆಲೂಗಡ್ಡೆನ, ಎಲ್ಲವುನ? ಇಲ್ಲಿ ಸರಿಯಾದ ಉತ್ತರ ಆಲೂಗಡ್ಡೆ. ಸರಿಯಾದ ಉತ್ತರ ಆಲೂಗಡ್ಡೆ. ನಾವು ಒಂದು ತಿಂಗಳವರೆಗೂ ಕೂಡ ಇದನ್ನು ಸಮಯದವರೆಗೆ ನಾವು ಇಡಬಹುದು. ಪ್ರಶ್ನೆ ನಂಬರ್ 6, ಒಂದು ವಾರದ ಅವಧಿಯೊಳಗೆ ಬಳಸಬೇಕಾದ ಆಹಾರ ಸಾಮಗ್ರಿ? ಮೊಟ್ಟೆ ಮತ್ತು ಪಾಲಕ್ ಸೊಪ್ಪುನ, ಟೊಮೆಟೊ ಮತ್ತು ಪಾಲಕ್ ಸೊಪ್ಪುನ, ಆಲೂಗಡ್ಡೆ ಮತ್ತು ಈರುಳ್ಳಿನ, ಟೊಮೆಟೊ ಮತ್ತು ಆಲೂಗಡ್ಡೆನ? ಇಲ್ಲಿ ಸರಿಯಾದ ಉತ್ತರ ಟೊಮೆಟೊ ಮತ್ತು ಪಾಲಕ್ ಸೊಪ್ಪು ಸರಿಯಾದ ಉತ್ತರ. ಇಲ್ಲಿವರೆಗೆ ಎಷ್ಟು? 6 ಪ್ರಶ್ನೆಗಳು. ನೆಕ್ಸ್ಟ್ ಕಲಿಕಾಫಲ, 10ನೇ ಕಲಿಕಾಫಲ. 10ನೇ ಕಲಿಕಾಫಲ. ಈ ಕೆಳಗಿನ ಪ್ರತಿ ಪ್ರಶ್ನೆಗಳಿಗೆ 4 ಉತ್ತರಗಳು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ನಂಬರ್ 1, ಗೀತಾಳ ಮನೆಯಲ್ಲಿ ಎಲ್ಲರೂ ಪ್ರತಿನಿತ್ಯ ಕಾಫಿಯನ್ನು ಸೇವಿಸುತ್ತಾರೆ. ಅವಳಿಗೆ ಭಾರತದಲ್ಲಿಯೇ ಮೊಟ್ಟ ಮೊದಲು ಕಾಫಿ ಬೆಳೆದ ಕರ್ನಾಟಕದ ರಾಜ್ಯದ ಜಿಲ್ಲೆ ನನ್ನದು ಎನ್ನುವ ಹೆಮ್ಮೆ ಇದೆ. ಗೀತಾಳ ಹೆಮ್ಮೆಗೆ ಕಾರಣವಾದ ಜಿಲ್ಲೆ ಇದಾಗಿದೆ. A Kodagu, B Chikkaballapur, C Chikkamagaluru, D Kolar. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಚಿಕ್ಕಮಗಳೂರು. ಸರಿಯಾದ ಉತ್ತರ ಸಿ ಚಿಕ್ಕಮಗಳೂರು. ಪ್ರಶ್ನೆ ನಂಬರ್ 2, ಅನಿಲ್ ಮತ್ತು ಅವನ ಕುಟುಂಬ ಕರಾವಳಿ ಪ್ರದೇಶದಲ್ಲಿ ವಾಸವಾಗಿದ್ದಾರೆ. ಅಲ್ಲಿನ ಜನರು ಸಾಮಾನ್ಯವಾಗಿ ಈ ಆಹಾರ ಪದಾರ್ಥವನ್ನು ಹೆಚ್ಚಾಗಿ ಸೇವಿಸುತ್ತಾರೆ. ಎ ಕುಚಲಕ್ಕಿ, ಬಿ ಅವಲಕ್ಕಿ, ಸಿ ಭತ್ತ, ಡಿ ರಾಗಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಸರಿಯಾದ ಉತ್ತರ ಕುಚಲಕ್ಕಿ. ಪ್ರಶ್ನೆ ನಂಬರ್ 3. ಪ್ರಶ್ನೆ ನಂಬರ್ 3, ಭತ್ತ ಮಲೆನಾಡಿನ ಪ್ರಮುಖ ಆಹಾರ ಬೆಳೆಯಾಗಿದೆ. ಹಾಗೆಯೇ ಉತ್ತರ ಕರ್ನಾಟಕದ ಪ್ರಮುಖ ಆಹಾರ ಬೆಳೆ ಇದಾಗಿದೆ. ಎ ಭತ್ತ, B coffee, C tea, D ಜೋಳ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಜೋಳ. ಪ್ರಶ್ನೆ ನಂಬರ್ 4, ಚಿತ್ರದಲ್ಲಿರುವ ಆಹಾರ ಧಾನ್ಯ? ಎ ಭತ್ತ, ಬಿ ರಾಗಿ, ಸಿ ಮೆಕ್ಕೆಜೋಳ, ಡಿ ಜೋಳ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಸಿ ಮೆಕ್ಕೆಜೋಳ. ಪ್ರಶ್ನೆ ನಂಬರ್ 5. ಪ್ರಶ್ನೆ ನಂಬರ್ 5, ವೈದ್ಯರು ಮಗುವಿನ ಬೆಳವಣಿಗೆಗಾಗಿ ಹೆಚ್ಚು ಸಿರಿಧಾನ್ಯಗಳ ಮಾಲ್ಟ್ ಅನ್ನು ನೀಡುವಂತೆ ಸಲಹೆ ನೀಡಿದ್ದಾರೆ. ಈ ಗುಂಪಿನಲ್ಲಿರುವ ಮಾಲ್ಟ್ ತಯಾರಿಕೆಗೆ ಬಳಸುವ ವಸ್ತುಗಳಲ್ಲಿ ಯಾವುದು ಸಿರಿಧಾನ್ಯವಲ್ಲ? ಎ ಬರಗು, ಬಿ ಭತ್ತ, ಸಿ ಸಜ್ಜೆ, ಡಿ ನವಣೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಬಿ. ಸರಿಯಾದ ಉತ್ತರ ಬಿ ಭತ್ತ. ಪ್ರಶ್ನೆ ನಂಬರ್ 6. ಪ್ರಶ್ನೆ ನಂಬರ್ 6, ತ್ರಿಭುವನ್ ತಂದೆ ತೆಂಗು ಬೆಳೆಗಾರರು. ಅವನ ಮನೆಯಲ್ಲಿರುವ ತೆಂಗಿನ ಚಿಪ್ಪಿನ ರಾಶಿಯನ್ನು ತ್ರಿಭುವನ್ ಮತ್ತು ಅವನ ಗೆಳೆಯರು ಉಪಯೋಗಿಸಿಕೊಳ್ಳಬಹುದಾದದು. ಎ ವಾದ್ಯ ತಯಾರಿಕೆ, ಬಿ ಬೊಂಬೆ ತಯಾರಿಕೆ, ಸಿ ನೀರು ಕಾಯಿಸಲು, ಡಿ ಇವೆಲ್ಲವುಗಳಿಗೆ. ಇಲ್ಲಿ ಸರಿಯಾದ ಉತ್ತರ ಡಿ ಇವೆಲ್ಲವುಗಳಿಗೆ. ಪ್ರಶ್ನೆ ನಂಬರ್ 7, ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ವಿಶೇಷವಾಗಿ ಆಚರಿಸುವ ಉತ್ಸವ ಇದಾಗಿದೆ. ಎ ಡೊಳ್ಳು ಕುಣಿತ, ಬಿ ಕರಗ, ಸಿ ಕೋಲಾಟ, ಡಿ ದೊಡ್ಡಾಟ. ಇಲ್ಲಿ ಸರಿಯಾದ ಉತ್ತರ ಬಿ ಕರಗ. ಕರಗ ಉತ್ಸವ ಬೆಂಗಳೂರಿನಲ್ಲಿ ಅತ್ಯಂತ ದೊಡ್ಡದು. ಪ್ರಶ್ನೆ ನಂಬರ್ 8. ಪ್ರಶ್ನೆ ನಂಬರ್ 8, ಸುಬ್ರಹ್ಮಣ್ಯ ಮನೆಯಲ್ಲಿ ಬೆಣ್ಣೆ ದೋಸೆ ಮಾಡಿದ್ದಾರೆ. ಸುಬ್ರಹ್ಮಣ್ಯನ ತಾಯಿ ಬೆಣ್ಣೆ ದೋಸೆಗೆ ಪ್ರಸಿದ್ಧವಾದ ಜಿಲ್ಲೆ ಇದಾಗಿದೆ ಎಂದು ಹೇಳಿದವರು? A Davanagere, B Dharwad, C Belagavi, D Bengaluru. ಇಲ್ಲಿ ಸರಿಯಾದ ಉತ್ತರ ಎ ದಾವಣಗೆರೆ. ಇಲ್ಲಿ 10ನೇ ಕಲಿಕಾಫಲ ಮುಗಿದಿದೆ. ಇನ್ನು 11ನೇ ಕಲಿಕಾಫಲ. ಪ್ರಶ್ನೆ ನಂಬರ್ 1, ನವೀಕರಿಸಬಹುದಾದ ಸಂಪನ್ಮೂಲವಿದು. ನವೀಕರಿಸಬಹುದಾದ ಸಂಪನ್ಮೂಲವಿದು. ಎ ಸೌರಶಕ್ತಿ, ಬಿ ಕಲ್ಲಿದ್ದಲು, ಸಿ ಪೆಟ್ರೋಲ್, ಡಿ ಈ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಸೌರಶಕ್ತಿ. ಸರಿಯಾದ ಉತ್ತರ ಸೌರಶಕ್ತಿ. 2, ಪ್ರಶ್ನೆ ನಂಬರ್ 2, ಭೂಮಿಯ ಕತ್ತಲೆ ಕಳೆದು ಬೆಳಕು ನೀಡುವ ನೈಸರ್ಗಿಕ ಶಕ್ತಿಯ ಮೂಲ ನಾನಾಗಿರುವೆ. ಎ ವಿದ್ಯುತ್ ದೀಪ, ಸಿ ಸೂರ್ಯ, ಸಿ ಹಣತೆ, ಡಿ ಮೇಣದ ಬತ್ತಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಸರಿಯಾದ ಉತ್ತರ ಬಿ ಸೂರ್ಯ. ಈ ಕೆಳಗಿನವುಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲ? ಎ ಕಾಡು, ಬಿ ನೀರು, ಸಿ ಮಣ್ಣು, ಡಿ ಪೆಟ್ರೋಲ್. ಈ ಪ್ರಶ್ನೆ ಏನಾಗಿತ್ತು ಅಂದರೆ 2025ಕ್ಕೆ ಪ್ರಶ್ನೆ ಬಿದ್ದಿತ್ತು. TET first ಪೇಪರಲ್ಲಿ ಈ ಪ್ರಶ್ನೆ ಇದೇ ಪ್ರಶ್ನೆ ಬಿದ್ದಿತ್ತು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಕೆಳಗಿನವುಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲ ಅಂತ ಇಲ್ಲಿ ಕೇಳಿದ್ದಾರೆ, ಅಲ್ಲಿ ನವೀಕರಿಸಬಹುದಾದ ಅಂತ ಕೇಳಿದರು. ಇದಕ್ಕೆ ಸರಿಯಾದ ಉತ್ತರ ನವೀಕರಿಸಲಾಗದ ಪೆಟ್ರೋಲ್. ಪ್ರಶ್ನೆ ನಂಬರ್ 4. ಪ್ರಶ್ನೆ ನಂಬರ್ 4, ರೋಹಣನು ಮನೆಯ ಎದುರು ಸಹಜವಾಗಿ ಬೆಳೆದು ನಿಂತ ಸಸ್ಯಗಳನ್ನು ಕಂಡು ಯೋಚಿಸುತ್ತಿದ್ದಾನೆ. ಸಸ್ಯಗಳು ಸಹಜವಾಗಿ ಬೆಳೆಯಲು ಮುಖ್ಯವಾಗಿರುವುದು ಯಾವುದು? ಎ ಕಲ್ಲು, ಬಿ ಮರಳು, ಸಿ ಮಣ್ಣು, ಡಿ ನೆರಳು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಸರಿಯಾದ ಉತ್ತರ ಸಿ ಮಣ್ಣು. ಪ್ರಶ್ನೆ ನಂಬರ್ 5, ನಾನು ನೂರಾರು ಮರಗಳನ್ನು ನೆಟ್ಟು ಬೆಳೆಸಿದೆ, ಮಕ್ಕಳಂತೆ ಮರಗಳನ್ನು ಸಾಕಿದೆ, ನನ್ನನ್ನು ಎಲ್ಲರೂ ವೃಕ್ಷಮಾತೆ ಎನ್ನುವರು. ನಾನು ಯಾರು? ಎ ಒನಕೆ ಓಬವ್ವ, ಬಿ ಸಾಲುಮರದ ತಿಮ್ಮಕ್ಕ, ಸಿ ರಾಣಿ ಅಬ್ಬಕ್ಕ, ಡಿ ಶಕುಂತಲಾದೇವಿ. ಇಲ್ಲಿ ಸಾಲುಮರದ ತಿಮ್ಮಕ್ಕ, ಬಿ ಉತ್ತರ ಸಾಲುಮರದ ತಿಮ್ಮಕ್ಕ. ಪ್ರಶ್ನೆ ನಂಬರ್ 6, ಈ ಕೆಳಗಿನವುಗಳಲ್ಲಿ ಇದು ಪಳೆಯುಳಿಕೆ ಇಂಧನ ಉತ್ಪನ್ನವಲ್ಲ. ಎ ಸೌದೆ, B petrol, C diesel, D ಮೇಣ. ಇಲ್ಲಿ ಸರಿಯಾದ ಉತ್ತರ ಸೌದೆ. ಇವುಗಳಲ್ಲಿ ಪಳೆಯುಳಿಕೆ ಇಂಧನದ ಉತ್ಪನ್ನವಲ್ಲ ಅಂತ ಕೇಳಿದ್ದಾರೆ. ಡೀಸೆಲ್, ಪೆಟ್ರೋಲ್, ಮೇಣ ಇವೆಲ್ಲ ಭೂಮಿಯೊಳಗೆ ಸಿಗುವಂಥವು. ಅದರ ಸೌದೆ ಮಾತ್ರ ಭೂಮಿ ಮೇಲೆ ಸಿಗುವಂಥವು. ಇದು ಪಳೆಯುಳಿಕೆ ಇಂಧನ ಅಲ್ಲ, ಹಾಗಾಗಿ ಇದಕ್ಕೆ ಸೌದೆ ಅಂತ ಕರಿತಾ ಇದ್ದೀವಿ. ಪ್ರಶ್ನೆ ನಂಬರ್ 7, ಅನಿಲನು ಮುಂಜಾನೆಯ ಸೂರ್ಯನನ್ನು ಕುತೂಹಲದಿಂದ ನೋಡುತ್ತಾನೆ. ಸೂರ್ಯನ ಶಕ್ತಿಯನ್ನು ಬಳಸಿಕೊಂಡು ಯಾವೆಲ್ಲ ಕೆಲಸ ಮಾಡಬಹುದು ಎಂದು ಚಿಂತಿಸುತ್ತಿದ್ದಾನೆ. ಸೂರ್ಯನ ಶಕ್ತಿಯ ಸೂರ್ಯನ ಶಕ್ತಿಯ ಸಹಾಯದಿಂದ ಎ ದವಸದ ಧಾನ್ಯಗಳನ್ನು ಒದಗಿಸುವುದು, ಬಿ ಸಸ್ಯಗಳು ಆಹಾರ ತಯಾರಿಸುವುದು, ಸಿ ಸೌರ ಜಲಪಾತದಲ್ಲಿ ನೀರು ಬಿಸಿಯಾಗುವುದು, ಈ ಎಲ್ಲವೂ. ಪ್ರಶ್ನೆ ಈ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ 7 ಈ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ 8, ನೈಸರ್ಗಿಕ ಸಂಪನ್ಮೂಲಗಳ ಗುಂಪು. ನೈಸರ್ಗಿಕ ಸಂಪನ್ಮೂಲಗಳ ಗುಂಪು. ಕಾಗದ, ಕಾಡು, ಕಲ್ಲಿದ್ದಲು. ಬಿ ಕಾಡು, ಮಣ್ಣು, ನೀರು. ಸಿ ಪ್ಲಾಸ್ಟಿಕ್, ಮಣ್ಣು, ಕಾಡು. ಡಿ ಕಲ್ಲಿದ್ದಲು, ಗಾಜು, ನೀರು. ಇಲ್ಲಿ ಸರಿಯಾದ ಉತ್ತರ ಕಾಡು, ಮಣ್ಣು, ನೀರು. ಕಾಡು, ಮಣ್ಣು, ನೀರು. ಸರಿಯಾದ ಉತ್ತರ ಬಿ ಕಾಡು, ಮಣ್ಣು, ನೀರು. ಪ್ರಶ್ನೆ ನಂಬರ್ 9, ಭೂಮಿಯ ನೈಸರ್ಗಿಕ ಬೆಳಕು ಮತ್ತು ಉಷ್ಣದ ಮೂಲ. ಎ ವಿದ್ಯುತ್ ಬಲ್ಬ್, ಬಿ ಚಂದ್ರ, ಸಿ ಸೂರ್ಯ, ಡಿ ಮೇಣದ ಬತ್ತಿ. ಇಲ್ಲಿ ಸರಿಯಾದ ಉತ್ತರ ಸೂರ್ಯ. ಸಿ ಉತ್ತರ ಸೂರ್ಯ. ಪ್ರಶ್ನೆ ನಂಬರ್ 10. ಪ್ರಶ್ನೆ ನಂಬರ್ 10, ಶಿಕ್ಷಕರು ತರಗತಿಯಲ್ಲಿ ಪೆಟ್ರೋಲಿಯಂ ಉತ್ಪನ್ನಗಳ ಬಗ್ಗೆ ಚರ್ಚಿಸುತ್ತಿದ್ದಾರೆ. ಈ ಗುಂಪಿನಲ್ಲಿರುವ ಪೆಟ್ರೋಲಿಯಂ ಉತ್ಪನ್ನ? ಎ ಇದ್ದಿಲು, ಬಿ ಸೀಮೆ ಸುಣ್ಣ, ಸಿ ಕಾಗದ, ಡಿ ಸೀಮೆ ಎಣ್ಣೆ. ಇಲ್ಲಿ ಸರಿಯಾದ ಉತ್ತರ ಸೀಮೆ ಎಣ್ಣೆ. ಸೀಮೆ ಎಣ್ಣೆ, ಸೀಮೆ ಎಣ್ಣೆ. ಡಿ ಉತ್ತರ ಸೀಮೆ ಎಣ್ಣೆ. ಸಸ್ಯಗಳು ಚೆನ್ನಾಗಿ ಬೆಳೆಯಲು ಇವು ಅವಶ್ಯಕ. ಎ ಗಾಳಿ, ಬಿ ಸೂರ್ಯನ ಬೆಳಕು, ಸಿ ನೀರು ಲವಣಾಂಶ, ಈ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ 12, ಪಳೆಯುಳಿಕೆ ಇಂಧನ ಇದಾಗಿದೆ. ಸೌರಶಕ್ತಿ, ಪೆಟ್ರೋಲಿಯಂ, ಸೌದೆ, ಪಾದರಸ. ಇಲ್ಲಿ ಸರಿಯಾದ ಉತ್ತರ ಪೆಟ್ರೋಲ್. ಸರಿಯಾದ ಉತ್ತರ ಪೆಟ್ರೋಲ್. ಪ್ರಶ್ನೆ ನಂಬರ್ 13, ಜೋಸೆಫ್ನ ತಂದೆ ಕೆಂಪು ಸಿಗ್ನಲ್ ದೀಪದ ಬಳಿ ತನ್ನ ವಾಹನದ ಎಂಜಿನ್ ಅನ್ನು ಆಫ್ ಮಾಡಿದರು. ಇದಕ್ಕೆ ಕಾರಣ? ಎ ಕಾಡು ಉರುಳಿಸಲು, ಬಿ ನೀರು ಉಳಿಸಲು, ಸಿ ಇಂಧನ ಉಳಿಸಲು, ಡಿ ಮಣ್ಣು ಉಳಿಸಲು. ಇಂಧನ ಉಳಿಸಲು. ಇಲ್ಲಿ ಸರಿಯಾದ ಉತ್ತರ ಸಿ ಇಂಧನ ಉಳಿಸಲು. ಪ್ರಶ್ನೆ ನಂಬರ್ 14, ಪಳೆಯುಳಿಕೆಯ ಇಂಧನದ ಉತ್ಪನ್ನಗಳನ್ನು ಸೀಮಿತವಾಗಿ ಬಳಸಬೇಕು ಏಕೆಂದರೆ? ಪಳೆಯುಳಿಕೆ ಇಂಧನದ ಉತ್ಪನ್ನಗಳನ್ನು ಸೀಮಿತವಾಗಿ ಬಳಸಬೇಕು ಏಕೆಂದರೆ ಈಗ ಎ ಬೇಗ ಮುಗಿದು ಹೋಗುತ್ತದೆ, ಬಿ ನಿರ್ಮಾಣಗೊಳ್ಳಲು ಹೆಚ್ಚು ಸಮಯ ಕೊಡಬೇಕು, ಪರಸ್ಪರ ಮಾಲಿನ್ಯ ಉಂಟಾಗುತ್ತದೆ, ಈ ಎಲ್ಲವೂ. ಈ ಎಲ್ಲವೂ. ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ 15, ಪ್ರಾಣೇಶನ ಮನೆಯಲ್ಲಿ ನೀರು ಕಾಯಿಸಲು, ಅಡುಗೆ ಮಾಡಲು, ವಿದ್ಯುತ್ ಪಡೆಯಲು ಪಂಪ್ನಿಂದ ನೀರು ಎತ್ತಲು ಯಥೇಚ್ಛವಾಗಿ ಸೌರಶಕ್ತಿಯನ್ನು ಬಳಸುತ್ತಾರೆ. ಕಾರಣ? ನವೀಕರಿಸಬಹುದಾದ ಸಂಪನ್ಮೂಲವೆಂದು, ನವೀನ ಸಂಪನ್ಮೂಲವೆಂದು, ಬಿ ನವೀಕರಿಸಲಾಗದ ಸಂಪನ್ಮೂಲವೆಂದು, ಡಿ ಮಾನವನ ನಿರ್ಮಿತ ಸಂಪನ್ಮೂಲವೆಂದು. ಇಲ್ಲಿ ಸರಿಯಾದ ಉತ್ತರ ನವೀಕರಿಸಬಹುದಾದ ಸಂಪನ್ಮೂಲಗಳು. ಪ್ರಶ್ನೆ ನಂಬರ್ 16, ಸೋನು ಸೌದೆಯ ಬದಲಾಗಿ ಗೋಬರ್ ಗ್ಯಾಸ್ ಅನ್ನು ಇಂಧನವಾಗಿ ಬಳಸುತ್ತಾನೆ. ಇದಕ್ಕೆ ಕಾರಣ? ಎ ಸಸ್ಯಗಳ ಸಂರಕ್ಷಣೆ, ಬಿ ಪರಿಸರ ಸಂರಕ್ಷಣೆ, ಸಿ ತ್ಯಾಜ್ಯಗಳ ನಿರ್ವಹಣೆ, ಈ ಎಲ್ಲವೂ. ಸರಿಯಾದ ಉತ್ತರ ಈ ಎಲ್ಲವೂ.